ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಅಂದ್ರೆ ತುಂಬಾ ಮಹತ್ವಪೂರ್ಣವಾದಂತಹ ಇಂಪಾರ್ಟೆಂಟ್ ನೇರ ಪ್ರಸಾರವನ್ನು ಆರಂಭ ಮಾಡ್ತಾ ಇದ್ದೀನಿ. ಇದೇ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಶನಿವಾರ. ಇವತ್ತು ನೋಡಿ ಗುರುವಾರ ಅಲ್ವಾ, ನಾಳೆ ಇಲ್ಲ ನಾಡಿದ್ದು. ಸೆಪ್ಟೆಂಬರ್ ಹದಿಮೂರು ಶನಿವಾರಕ್ಕೆ ಅಮೃತ ಸಿದ್ಧಿ ಯೋಗ ಇದೆ. ಈ ಅಮೃತ ಸಿದ್ಧಿ ಯೋಗದ ದಿನ ನಿಮ್ಮ ಮನೆ ಬಾಗಿಲಿನ ಹತ್ತಿರ ಈ ಚಿಕ್ಕ ಕೆಲಸ ಮಾಡ್ಕೊಂಡು ನೋಡಿ. ನೋಡಿ, ಹೆಸರಿನಲ್ಲಿಯೇ ಅಮೃತ ಸಿದ್ಧಿ, ಯಾವ ಕೆಲಸ ಮಾಡಿದ್ರು ಕೂಡ ಸಿದ್ಧಿಯಾಗತ್ತೆ. ಬಹಳ ವಿಶೇಷವಾದಂತಹ ದಿನ ಸೆಪ್ಟೆಂಬರ್ ಹದಿಮೂರು, ಅಮೃತ ಸಿದ್ಧಿ ಯೋಗ ಇರುವ ದಿನ. ಹಾಗಾದ್ರೆ ಬಾಗಿಲ ಬಳಿ ಯಾವ ರೆಮಿಡಿ ಮಾಡ್ಕೋಬೇಕು ಎನ್ನುವ ಕುತೂಹಲಕಾರಿ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ. ಈ ವಾಹಿನಿ ಮತ್ತು ಕಾರ್ಯಕ್ರಮವನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ವಾರ ಭವಿಷ್ಯ, ಆಧ್ಯಾತ್ಮ, ವಾಸ್ತು, ಜೀತ್ ಸ್ಪೆಷಲ್, ಹೀಗೆ ವೆರೈಟಿ ವೆರೈಟಿ ಕಂಟೆಂಟ್ ಅನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಒಂದು ಭಗವಂತನ ನಾಮಸ್ಮರಣೆಯೂ ಆಗತ್ತೆ. ಎರಡನೆಯದು, ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳಲ್ಲಿ ಲಕ್ಕಿ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಸ್ಟುಡಿಯೋಗೆ ಕರೆಸಿ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಉಡುಗೊರೆಯಾಗಿ ಕೊಡ್ತೀವಿ ಮತ್ತು ಇನ್ನುಳಿದ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ನೋಡಿ, ಅಮೃತ ಸಿದ್ಧಿ ಯೋಗ, ಅಮೃತ ಸಿದ್ಧಿ ಯೋಗ ಬಂದಿದೆ. ಪಿತೃಪಕ್ಷ ಬೇರೆ ನಡೀತಾ ಇದೆ. ಹಾಗಾಗಿ ಈ ಅಮೃತ ಸಿದ್ಧಿ ಯೋಗದ ದಿನ, ಪಿತೃಪಕ್ಷದಲ್ಲಿ ಬಂದಂತ ಅಮೃತ ಸಿದ್ಧಿ ಯೋಗದ ದಿನ ಅಫರ್ಮೇಷನ್ಗಳಿಗೆ ಉಪಯೋಗಿಸ್ಕೋಬೇಕು. ಹಾಗೆ ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ ಇದೆ. ಈ ಪಿತೃಪಕ್ಷ ಏನ್ ನಡೀತಾ ಇದೆಯಲ್ಲ, ನಿಮಗೇನಾದ್ರೂ ಪ್ರಬಲ ಪಿತೃದೋಷ ಕಾಡ್ತಾ ಇದೆಯಾ ವೀಕ್ಷಕರೇ?
ಪಿತೃದೋಷದ ಲಕ್ಷಣಗಳನ್ನು ಹೇಳಿಬಿಡ್ತೀನಿ. ಮದುವೆ ಸೆಟ್ ಆಗೋದಿಲ್ಲ, ಸಂತಾನ ಪ್ರಾಪ್ತಿಯಲ್ಲಿ ಪದೇ ಪದೇ ವಿಳಂಬ ಆಗುತ್ತೆ, ಮಕ್ಕಳಿಗೆ ನೌಕರಿ ಸಿಗೋದಿಲ್ಲ, ಮಕ್ಕಳು ಮಾತು ಕೇಳೋದಿಲ್ಲ, ಸೈಟ್ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ, ಅಥವಾ ಕೊಂಡ್ಕೊಂಡ್ರೆ ಮನೆ ಅರ್ಧಕ್ಕೆ ನಿಲ್ಲುತ್ತೆ, ವ್ಯಾಪಾರ ವ್ಯವಹಾರ ups and downs ups and downs ಆಗ್ತಾ ಇರುತ್ತೆ, ನೌಕರಿಯಲ್ಲಿ ಸಮಾಧಾನ ಇರೋದಿಲ್ಲ, ತುಂಬಾ ಕಿರಿಕಿರಿಗಳಾಗ್ತಾ ಇರುತ್ತೆ ಪಿತೃದೋಷದಿಂದ. ಈ ಪ್ರಬಲ ಪಿತೃದೋಷವನ್ನ ಹೊಡೆದು ಹಾಕಬೇಕು ಅಂತಂದ್ರೆ ಈ ಒಂದು ವಸ್ತುವನ್ನ ತೋರಿಸ್ತೀನಿ, ಈಗಲೇ ಬುಕ್ ಮಾಡ್ಕೊಳ್ಳಿ. ಹದಿನಾಲ್ಕು ದಿವಸ ನೋಡಿ, ಪಿತೃಪಕ್ಷ ಹದಿನಾಲ್ಕು ದಿವಸ ಇರುತ್ತೆ, ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇನ್ನೊಂದು ನಿಮಗೆ ಒಂಬತ್ತರಿಂದ ಹತ್ತು ದಿವಸ ಸಿಗ್ಬೋದಷ್ಟೇ. ಪಿತೃದೋಷ ಕಳೆಯೋಷ್ಟರಲ್ಲಿ, ಅಂದ್ರೆ ಪಿತೃಪಕ್ಷ ಕಳೆಯೋಷ್ಟರಲ್ಲೇನೆ ನಿಮಗೆ ಸಮಾಧಾನ ನೆಮ್ಮದಿ ಕಂಡು ಬರುತ್ತೆ. ಈ ವಸ್ತು ಬೇರೆ ಯಾವುದೂ ಅಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂತ ಶ್ರೀಚಕ್ರ ಯಂತ್ರ. ಈ ಶ್ರೀಚಕ್ರ ಯಂತ್ರವನ್ನ ತರಿಸಿ ಮನೆಗೆ ಪೂಜೆ ಮಾಡಿ. ಈ ಶ್ರೀಚಕ್ರ ಯಂತ್ರ ಬುಕ್ ಮಾಡಿಕೊಂಡು ನಿಮಗೆ ಮೂವತ್ತರಿಂದ ನಲವತ್ತೈದು ದಿವಸ ಆದ್ಮೇಲೆ ಮನೆಗೆ ಬರುತ್ತೆ. ಬುಕ್ ಮಾಡಿಕೊಂಡ ತಕ್ಷಣನೇ ನಿಮಗೆ ಎಷ್ಟೊಂದು ಜನ ವೀಕ್ಷಕರ ಬಾಳಿನಲ್ಲಿ ಚಮತ್ಕಾರಗಳು ನಡೀತಾ ಇದೆ. ಗುರುಗಳೇ, ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಂಡ್ವಿ, ನನ್ನ ಸಾಲ ತೀರಿಸೋದಕ್ಕೆ ತೀರೋದಕ್ಕೆ ಶುರುವಾಯ್ತು, ನನ್ನ ಮಗನಿಗೆ ಕೆಲಸ ಸಿಕ್ತು, ಮಕ್ಕಳು ಮಾತು ಕೇಳ್ತಾ ಇದ್ದಾರೆ, ನನ್ನ ಗಂಡ ಒಂದು ದುಶ್ಚಟಗಳಿಂದ ಹೊರಗಡೆ ಬರ್ತಾ ಇದ್ದಾರೆ, ಸೈಟ್ ಬುಕ್ ಮಾಡ್ಕೊಂಡ್ವಿ, ವಾಹನ ಬುಕ್ ಮಾಡ್ಕೊಂಡ್ವಿ, ಹೀಗೆ ಸಾಕಷ್ಟು ಒಂದು ಚಮತ್ಕಾರಗಳೇ ನಡೀತಾ ಇವೆ. ಇದು ನೋಡಿ, ಇನ್ನೇನು ದಸರಾ ಬರ್ಲಿಕ್ಕಿದೆ, ನವರಾತ್ರಿ, ನವದುರ್ಗೆಯರ ಅವತಾರವನ್ನು ಪೂಜೆ ಮಾಡುವಂತಹದ್ದು ದುರ್ಗಾದೇವಿಯ ಶ್ರೇಷ್ಠ ದಿನಗಳು. ಇದು ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನೋಡಿ ದುರ್ಗಾದೇವಿಯಿಂದನೇ ನಿರ್ಮಾಣ ಆಗಿದ್ದು. ಬುಕ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆಯ ದಿನಗಳು ಬರ್ತಾ ಇದೆ ವೀಕ್ಷಕರೇ. ಇದನ್ನ ಬುಕ್ ಮಾಡಿಕೊಂಡು ನಿಮ್ಮ ಹೆಸರಿನಲ್ಲಿ ಮೂವತ್ತರಿಂದ ಐವತ್ತು ದಿವಸ ಪೂಜೆಗಿಟ್ಟು ತದನಂತರ ಮನೆಗೆ ಕಳಿಸ್ತೀವಿ. ಈಗ ಈ ಪಿತೃಪಕ್ಷ ಪಕ್ಷಮಾಸ ನಡೀತಾ ಇದೆ. ಈ ಪಿತೃಪಕ್ಷದಲ್ಲಿ ಬುಕ್ ಮಾಡ್ಕೊಂಡ್ರೆ ಪ್ರಬಲ ಪಿತೃದೋಷ ಹೋಗುತ್ತೆ. ಅದ್ಭುತವಾದಂತಹ ಒಂದು ವಿಶೇಷ ಶಕ್ತಿ ಇರುವಂತಹ ವಸ್ತು ಇದು. ನೋಡಿ, ಇದರಲ್ಲಿ ರಹಸ್ಯ ತ್ರಿಕೋನಗಳಿರೋದ್ರಿಂದ ಒಂದೊಂದು ರೀತಿಯ ಸಮಸ್ಯೆಯಿಂದ ಹೊರಗಡೆ ತಗೊಂಡ್ಬರುತ್ತೆ. ಸಾಲ ಇದೆಯಾ, ಸಾಲ ತೀರೋ ತರ ಮಾಡುತ್ತೆ. ಒಂದ್ಸಲ ಸಾಲ ತೀರ್ತು ಅಂದ್ರೆ ಜನ್ಮ ಪರ್ಯಂತ ಯಾರ ಮುಂದೆನೂ ಕೈ ಚಾಚೋ ಅವಶ್ಯಕತೆ ಇಲ್ಲ. ಅಷ್ಟು ಪವರ್ಫುಲ್ ವಸ್ತು ಇದು. ಕೈಯಲ್ಲಿ ಸದಾ ಹಣ ತುಂಬಿ ತುಳುಕುತ್ತೆ, ನಲ್ದಾಡ್ತಾ ಇರುತ್ತೆ. ಶತ್ರುಕಾಟ ಇದೆಯಾ, ಶತ್ರುಕಾಟ ತೊಲಗೋಗುತ್ತೆ. ಮನೆ ಸುತ್ತಮುತ್ತ ಐದಾರು ಮೀಟರ್ ಶ್ರೀಚಕ್ರ ಒಂದು ಕವಚವನ್ನ ನಿರ್ಮಾಣ ಮಾಡಿರುತ್ತೆ. ಮನೆ ಒಳಗಡೆ ಯಾವುದೇ ಮಾಟ ಮಂತ್ರ ತಂತ್ರ ದುಷ್ಟ ಶಕ್ತಿಗಳು ಬರೋದಿಲ್ಲ. ಬಹಳ ಪವರ್ಫುಲ್. ಸಂತಾನ ಪ್ರಾಪ್ತಿ ಆಗೋ ತರ ಮಾಡುತ್ತೆ, ಮಕ್ಕಳು ಮಾತು ಕೇಳೋ ತರ ಮಾಡುತ್ತೆ. ವಾಹನ ಖರೀದಿ ಮಾಡ್ತೀರಾ, ಮನೆ ಕಟ್ಟಿಸ್ತೀರಾ, ಒಂದು ಎರಡ ನೀವು ಕೇಳಿದ್ದನ್ನ ಕೊಡುವಂತ ಅಕ್ಷಯ ಪಾತ್ರೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಮನೆಗೆ ಬರ್ಮಾಡ್ಕೊಳ್ಳೋದಕ್ಕೆ ಒಂದು ನಂಬರ್ ತೋರಿಸ್ತೀನಿ ವೀಕ್ಷಕರೇ, ಅದರಲ್ಲಿ ಮಾತ್ರ ಬುಕ್ ಮಾಡ್ಕೊಳ್ಳಿ, ಬೇರೆ ಯಾವ ನಂಬರಲ್ಲೂ ಬುಕ್ ಮಾಡ್ಕೋಬೇಡಿ. ಯಾಕೆಂದ್ರೆ ಇದರಲ್ಲಿ ಹೋಮಕ್ಕಿಟ್ಟು ಅಧಿಕೃತವಾಗಿ ಸಿದ್ಧಿ ಮಂತ್ರ ಜಪ ತಪಗಳನ್ನ ಮಾಡಿ ಕಳಿಸ್ತೀವಿ ನಾವು. ಹಾಗಾಗಿ ಈ number ಈ ಅಧಿಕೃತ ನಂಬರಲ್ಲಿ ಮಾತ್ರ ಶ್ರೀಚಕ್ರ ತರಿಸ್ಕೊಳ್ಳಿ. ಬೇರೆ ನಂಬರ್ಗೆ ಬುಕ್ ಮಾಡಿಕೊಂಡು ಮೋಸ ಹೋದಲ್ಲಿ ಅದಕ್ಕೆ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗೋದಿಲ್ಲ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದಕ್ಕೆ ಕರೆ ಮಾಡಿದರೆ ಸ್ವೀಕಾರ ಮಾಡೋದಿಲ್ಲ, ಕರೆ ಸ್ವೀಕಾರ ಮಾಡುವ ವ್ಯವಸ್ಥೆ ಇರೋದಿಲ್ಲ ಈ ನಂಬರ್ಗೆ, ಕೇವಲ ವಾಟ್ಸಪ್ ಮೆಸೇಜ್ ಮಾತ್ರ. ಗುರುಗಳು ತೋರಿಸಿದಂತ ಶ್ರೀಚಕ್ರ ನನಗೆ ಬೇಕು ಅಂತ ಹೇಳಿ ಈ ನಂಬರ್ಗೆ ಮೆಸೇಜ್ ಮಾಡಿ. ನಿಮ್ಮಿಂದ ಅವರು ಆರ್ಡರ್ ಅನ್ನು ರಿಸೀವ್ ಮಾಡಿಕೊಂಡು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ನೀವು ಪೇಮೆಂಟ್ ಮಾಡಿಕೊಂಡು ಮೂರರಿಂದ ಏಳು ದಿವಸದ ನಂತರ ನಿಮಗೆ ಪೇಮೆಂಟ್ ಕನ್ಫರ್ಮೇಶನ್ ಮೆಸೇಜ್ ಬರುತ್ತೆ. ತದನಂತರ ಮೂವತ್ತರಿಂದ ಐವತ್ತು ದಿವಸ ಆದ್ಮೇಲೆ ಶ್ರೀಚಕ್ರ ನಿಮ್ಮ ಮನೆಗೆ ಬರುತ್ತೆ. ಪೂಜೆ ಮಾಡುವಂತಹ ವಿಧಾನ ನಾನು ಆಲ್ರೆಡಿ ಪಾಡ್ಕಾಸ್ಟ್ ಅಲ್ಲಿ ಹೇಳಿದ್ದೀನಿ, ಬೇಕಾದ್ರೆ ಆ ಲಿಂಕ್ ಅನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಹಾಗೆ ಆ ಬಾಕ್ಸ್ ಒಳಗಡೆ ಕೂಡ ಪೂಜಾ ವಿಧಾನದ ಒಂದು ಪೇಪರ್ ಕೂಡ ಇಟ್ಟಿರ್ತೀವಿ ವೀಕ್ಷಕರೇ. ಬನ್ನಿ, ಇದನ್ನ ತರಿಸ್ಕೊಳ್ಳಿ, ಪ್ರಬಲ ಪಿತೃದೋಷದಿಂದ ಹೊರಗಡೆ ಬನ್ನಿ. ಶ್ರೀಚಕ್ರ ಬುಕ್ ಮಾಡ್ಕೊಂಡು ನೋಡಿ ಹೇಗೆ ನಿಮಗೆ ಈ ಪಕ್ಷಮಾಸ ಈ ಸೆಪ್ಟೆಂಬರ್ ಇಪ್ಪತ್ತೆರಡು ಮುಗಿಯೋಷ್ಟರಲ್ಲೇ ಜೀವನದಲ್ಲಿ ಹೇಗೆ ಸ್ಪೀಡಪ್ ಆಗಿ ಕೆಲಸಗಳಾಗೋದಕ್ಕೆ ಶುರುವಾಗುತ್ತೆ. ವೀಕ್ಷಕರೇ, ಇನ್ನ ಇವತ್ತಿನ ಸಂಚಿಕೆ ಶುರು ಮಾಡ್ಲಿಕ್ಕಾಗಿ ನೋಡಿ, ಸೆಪ್ಟೆಂಬರ್ ಹದಿಮೂರು ಶನಿವಾರ ಅಮೃತ ಸಿದ್ಧಿ ಯೋಗ ಇದೆ. ಅಮೃತ ಸಿದ್ಧಿ ಯೋಗದ ದಿನ ಏನ್ ಮಾಡಬೇಕು ಅಂತಂದ್ರೆ ಒಂದು ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಷಯ ವಸ್ತುವನ್ನು ಹೇಳ್ಕೊಡ್ತೀನಿ. ಇಲ್ಲಿ ಸಾಂಕೇತಿಕವಾಗಿ ನಾನು ನಿಮಗೊಂದು ಗಿಡದ ಎಲೆಯನ್ನ ತೋರಿಸ್ತಾ ಇದ್ದೀನಿ, ಹಸಿರು ಎಲೆ. ನೀವೇನ್ ಮಾಡಿ, ಶನಿವಾರದ ದಿನ ಅಮೃತ ಸಿದ್ಧಿ ಯೋಗ ಇದೆ. ಶನಿವಾರನೂ ಇದೆ, ಭಾನುವಾರನೂ ಇದೆ, ಸೆಪ್ಟೆಂಬರ್ ಹದಿಮೂರಕ್ಕೂ ಇದೆ, ಹದಿನಾಲ್ಕಕ್ಕೂ ಇದೆ. ಎರಡರಲ್ಲಿ ಯಾವ ದಿವಸ ಆದ್ರೂ ಮಾಡ್ಕೋಬಹುದು. ಈ ಸಲ ಎರಡು ದಿವಸ ಬಂದಿದೆ ಅಮೃತ ಸಿದ್ಧಿ ಯೋಗ, ಶನಿವಾರ ಮತ್ತೆ ಭಾನುವಾರ. ಏನ್ ಮಾಡಿ ಅಂತಂದ್ರೆ, ನಿಮ್ಮ ಮನೆ ಎದುರುಗಡೆ ಇರುವಂತಹ ಫ್ಲವರ್ ಪಾಟ್ ಅಲ್ಲಿ ಇಟ್ಟಂತಹ ಗಿಡ ಮರದ ಎಲೆಯಾದ್ರೂ ಸರಿ, ಅಥವಾ ನಿಮ್ಮ ಮನೆಯ ಎದುರುಗಡೆ ಇರುವಂತಹ ಯಾವ ಮರದ ಎಲೆಯಾದ್ರೂ ಸರಿ, ಕಂಡೀಷನ್ ಏನು ಅಂದ್ರೆ ಆ ಮರದಿಂದ ಎಲೆಯನ್ನ ಕೀಳುವಂತಿಲ್ಲ. ಮರದ ಕೆಳಗಡೆ ಬಿದ್ದಂತಹ ಹಸಿರು ಎಲೆಯನ್ನ ತಗೋಬೇಕು. ಒಂದೆಲೆ ಎರಡೆಲೆ ಸಾಕು, ಎರಡೆಲೆ ತಗೊಳ್ಳಿ ಸಾಕು, ಎರಡು ಎಲೆಯನ್ನ ತಗೊಳ್ಳಿ, ಹಸಿರು ಎಲೆ. ಕಂಡೀಷನ್ ಏನು ಅಂದ್ರೆ ಆ ಎಲೆ ಹಸಿರಾಗಿರ್ಬೇಕು, ಒಣಗಿರಬಾರ್ದು, ಮುರಿದಿರಬಾರ್ದು, ಗ್ರೀನ್ ಆಗಿರ್ಬೇಕು. ಹಸಿರು ಹಸಿರು ಬಣ್ಣದ ಎಲೆಯನ್ನ ತಗೋಬೇಕು. ತಗೊಂಡು ಮನೆಗೆ ಬನ್ನಿ. ಮನೆಗೆ ಬಂದ್ಬಿಟ್ಟು ಅದರ ಮೇಲೆ ಹಸಿರು ಬಣ್ಣದ ಸ್ಕೆಚ್ ಪೆನ್ ಅಥವಾ ಯಾವ ಬಣ್ಣದ ಸ್ಕೆಚ್ ಪೆನ್ ಆದರೂ ಸರಿ, ಅಥವಾ ಪರ್ಮನೆಂಟ್ ಮಾರ್ಕರ್ ಇರಬಹುದು, ಸ್ಕೆಚ್ ಪೆನ್ ಇರಬಹುದು, ಪೆನ್ ಬೇಡ, ಸ್ಕೆಚ್ ಪೆನ್ ಅಥವಾ ಮಾರ್ಕರ್ ಇಂದ ಇದರ ಮೇಲೆ ವಿಷನ ಬರೀರಿ. ಇಲ್ಲಿ ನಿಮಗೆ ತೋರ್ಸೋದಕ್ಕೆ ಅಂತ ಹೇಳಿ ಸಾಂಕೇತಿಕವಾಗಿ ಚಿಕ್ಕ ಎಲೆಯನ್ನ ತಗೊಂಡಿದ್ದೀನಿ, ನೀವು ದೊಡ್ಡ ಎಲೆಯನ್ನ ತಗೊಳ್ಳಿ.
ಆ ಎಲೆಯ ಮೇಲೆ ನಿಮ್ಮ ವಿಶನ್ನ ಚಿಕ್ಕದಾಗಿ ಬರೀರಿ. ಸಾಲ ಇತ್ತು ಅಂತಂದ್ರೆ, ಅಥವಾ ಹಣ ಹಣ ಬರಬೇಕು, ಕೊಟ್ಟ ಹಣ ಬರಬೇಕು, ಅಥವಾ ನಿಮ್ ನಿಮ್ಮ ಸಾಲ ತೀರ್ಬೇಕು, ಒಟ್ಟಿನಲ್ಲಿ ಹಣಕಾಸಿನ ಸಮಸ್ಯೆ ಇತ್ತು ಅಂದ್ರೆ ಹಣ ಅಂತ ಬರಿಬೇಕು. ಮದುವೆ ಸೆಟ್ ಆಗ್ಬೇಕು ಅಂದ್ರೆ ಮದುವೆ ಅಂತ ಬರಿಬೇಕು. ಮಕ್ಕಳಾಗ್ಬೇಕು ಅಂದ್ರೆ ಸಂತಾನ ಅಂತ ಬರಿಬೇಕು. ಮನೆ ಕಟ್ಟಿಸ್ಬೇಕು ಅಂದ್ರೆ ಮನೆ ಅಂತ ಬರಿಬೇಕು. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ವರ್ಡ್ಸ್ ಬರಿಬೇಕು. ಮುಂದೇನೂ ಬರಿಬಹುದು, ಹಿಂದೆನೂ ಬರಿಬಹುದು. ಒಂದು ಎಲೆ ಸಾಕಾಗ್ಲಿಲ್ಲ ಅಂದ್ರೆ ಇನ್ನೊಂದು ಎಲೆ ಮೇಲೂ ಬರಿಬಹುದು. ನಿಮ್ಮ ಮನೆಯವರ ಎಲ್ಲರ ಒಂದು ಸಮಸ್ಯೆಯನ್ನ ಆಲಿಸಿ ಅವರ ವಿಷಯನ್ನು ಕೂಡ ನೀವೇ ಅವರ ಪರವಾಗಿ ಎರಡು ಎಲೆ ಮೇಲೆ ಬರಿಬಹುದು. ಇಲ್ಲ ಪರವಾಗಿಲ್ಲ, ಒಬ್ಬೊಬ್ರು ಎರಡೆರಡು ಎಲೆ ಯೂಸ್ ಮಾಡ್ತೀನಿ ಅಂದ್ರೆ ನೀವು ಎರಡು ಎಲೆ ಮೇಲೆ ವಿಶ್ ಬರೀರಿ, ಅವರು ಎರಡು ಎಲೆ ಮೇಲೆ ವಿಶ್ ಬರೀಲಿ, ಇನ್ನೊಬ್ರು ಎರಡು ಎಲೆ ಮೇಲೆ ವಿಶ್ ಬರೀಲಿ. ಒಬ್ಬೊಬ್ರು ಎರಡೆರಡು ಎಲೆ ಮೇಲೆ ವಿಶ್ ಬರಿಬಹುದು. ಚಿಕ್ಕದಾಗಿ, ನಾನು ಚಿಕ್ಕ ಎಲೆ ತಗೊಂಡಿದ್ದೀನಿ, ನೀವು ದೊಡ್ಡ ಎಲೆ ತಗೊಳ್ಳಿ. ಅದ್ರ ಮೇಲೆ ಚಿಕ್ಕದಾಗಿ ಹಣ, ಮದುವೆ, ಶತ್ರು ಕಾಟ, ಸಂತಾನ, ವಾಹನ ಚಿಕ್ಕ ಚಿಕ್ಕದಾಗಿ ಶಬ್ದಗಳಲ್ಲಿ ಬರಿಬೇಕು. ಯಾವ ಬಣ್ಣದ ಸ್ಕೆಚ್ ಪೆನ್ನಿಂದಾದರೂ ಬರಿಬಹುದು, ಯಾವ ಬಣ್ಣದ ಪರ್ಮನೆಂಟ್ ಮಾರ್ಕರಿಂದಾದರೂ ಬರಿಬಹುದು. ಬರೆದಾದ ಮೇಲೆ ಆ ಎರಡೂ ಎಲೆಗಳನ್ನು ಕೈಯಲ್ಲಿ ಹಿಡ್ಕೊಂಡು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಂಡು ಅಥವಾ ಕೂತ್ಕೊಂಡು ವಿಶನ್ನು ಹೇಳ್ಕೊಳ್ಳಿ. ನನಗೆ ಈ ಸಮಸ್ಯೆ ಇದೆ, ಇದರಿಂದ ಪರಿಹಾರ ಬೇಕು, ಮದುವೆ ಸೆಟ್ ಆಗ್ತಾ ಇಲ್ಲ, ಮದುವೆ ಸೆಟ್ ಆಗಬೇಕು, ಸಾಲ ತೀರ್ತಾ ಇಲ್ಲ, ಸಾಲ ತೀರ್ಬೇಕು. ಈ ರೀತಿಯಾಗಿ ನೀವು ಯೂನಿವರ್ಸಿಗೆ ಪ್ರಾರ್ಥನೆ ಮಾಡಿಕೊಂಡು ಇಪ್ಪತ್ನಾಲ್ಕು ಗಂಟೆ ಆ ಎಲೆ ಏನು ವಿಶ್ ಬರ್ದಿರ್ತೀರಾ ಅದನ್ನ ನಿಮ್ಮ ಹತ್ರ ಇಟ್ಕೊಳ್ಳಿ. ಮಲಗುವಂತಹ ಹಾಸಿಗೆ ಕೆಳಗಡೆ ಇಡ್ಬೋದು, ದಿಂಬಿನ ಕೆಳಗಡೆ ಇಡಬಹುದು, ಅಥವಾ ನಿಮ್ಮ ಬ್ಯಾಗಲ್ಲಿ ಇಟ್ಕೋಬಹುದು, ಪರ್ಸಲ್ಲಿ ಇಟ್ಕೋಬಹುದು. ಟ್ವೆಂಟಿ ಫೋರ್ ಅವರ್ಸ್ ಈ ಎಲೆ ನಿಮ್ಮ ಹತ್ರ ಇರಬೇಕು, ಬರೆದಿರುವಂತಹ ಎಲೆ, ವಿಶ್ ಬರೆದಿರುವಂತಹ ಎಲೆ. ನೆಕ್ಸ್ಟ್ ಡೇ ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ಆ ಎಲೆಯನ್ನ, ಸೂರ್ಯ ಇರಬೇಕು ಹಗಲಿನ ಸಮಯದಲ್ಲಿ, ಯಾವ ಮರದ ಕೆಳಗಡೆಯಿಂದ ತಂದಿರ್ತೀರಿ ಆ ಮರದ ಕೆಳಗಡೆ ಹೋಗಿ ಆ ಎಲೆಯನ್ನ ನೀವು ಸ್ವಲ್ಪ ಮಣ್ಣನ್ನ ಸರಿಸಿ ಆ ಎಲೆಯನ್ನ ಅದಕ್ಕೆ ಮರದ ಕೆಳಗಡೆ ಹೂತ್ ಬಿಡಬೇಕು. ಮಣ್ಣಲ್ಲಿ ಹೂಳಬೇಕು, ಹೂತ್ ಹಾಕಬೇಕು, ಮುಚ್ಚಬೇಕು. ಮರಕ್ಕೆ ಪ್ರಾರ್ಥನೆ ಮಾಡ್ಕೋಬೇಕು, ಈ ಎಲೆಯನ್ನ ನಿನ್ನ ಕೆಳಗಡೆ, ಅಂದ್ರೆ ನಿನ್ನ ಈ ಮರದ ಕೆಳಗಡೆಯಿಂದ ತಗೊಂಡು ಹೋಗಿದ್ದೆ ನಾನು, ವಿಶ್ ಬರೆದು ಇದೇ ನಿನ್ನ ಒಂದು ಸ್ಥಾನದಲ್ಲಿ ಮಣ್ಣನ್ನ ಸರಿಸಿ ಹೂತಾಕ್ತಾ ಇದ್ದೀನಿ, ನಾನು ಸಂಪೂರ್ಣವಾಗಿ ಯೂನಿವರ್ಸಿಗೆ, ಭಗವಂತನಿಗೆ ಶರಣಾಗಿದ್ದೀನಿ, ನನಗೆ ಈ ಸಮಸ್ಯೆ ಇದೆ, ಆ ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡ್ಬರ್ಬೇಕು, ಸಾಲ ತೀರ್ಬೇಕು, ಮದುವೆ ಸೆಟ್ ಆಗ್ಬೇಕು, ಮತ್ತೊಂದಾಗ್ಬೇಕು ಅಂತ ಕೇಳ್ಕೊಂಡು ಹೂತಾಕ್ತಾ ಇದ್ದೀನಿ, ನನಗೆ ಆ ಕೆಲಸ ಆಗ್ಬೇಕು ಅಂತ ಕೇಳಿ ಯೂನಿವರ್ಸಿಗೆ ಒಂದ್ಸಲ ಹೇಳ್ಕೊಳ್ಳಿ, ಭಗವಂತನಿಗೆ ಒಂದ್ಸಲ ಹೇಳ್ಕೊಳ್ಳಿ, ಯೂನಿವರ್ಸ್ ನಾನು ಸಂಪೂರ್ಣವಾಗಿ ನಿನಗೆ ಶರಣಾಗಿದ್ದೀನಿ, ನಾನು ಸಂಪೂರ್ಣವಾಗಿ ಸರೆಂಡರ್ ಆಗಿದ್ದೀನಿ, ಭಗವಂತ ಸಂಪೂರ್ಣವಾಗಿ ನಿನಗೆ ಶರಣಾಗತನಾಗಿದ್ದೀನಿ, ನನ್ನ ರಕ್ಷಣೆಯ ಭಾರ ಹೊಣೆ ನಿನ್ನದು, ನನಗೆ ಈ ಈ ವಿಷಯಗಳಿದೆ, ಇದೆಲ್ಲ ಪರಿಪೂರ್ಣವಾಗಿ ಸಂಪೂರ್ಣವಾಗಿ ಕೈಗೂಡಬೇಕು, ಇಚ್ಛೆಯೆಲ್ಲ ನನ್ನ ಮನಸ್ಸಿನ ಪ್ರಕಾರ ಕೈಗೂಡಬೇಕು ಅಂತ ಹೇಳಿ ಅದನ್ನ ಮರದ ಕೆಳಗಡೆ ಮಣ್ಣು ತೆಗೆದು ಯಾವ ಮರದಿಂದ ತಂದಿರ್ತೀರಿ ಅದೇ ಮರದ ಕೆಳಗಡೆ ಹೂಳಬೇಕು. ಹೂತು ಹಿಂದೆ ತಿರುಗಿ ನೋಡದೆ ಬಂದ್ಬಿಡಿ. ಅಕಸ್ಮಾತ್ ನೀವು ನಿಮ್ಮ ಮನೆಯ ಎದುರುಗಡೆ ಪಾಟ್ ಏನಿರುತ್ತೆ, ಫ್ಲವರ್ ಪಾಟ್, ಹೂಕುಂಡ ಏನಿರುತ್ತೆ, ಅದರಿಂದ ಅದರ ಕೆಳಗಡೆ ಬಿದ್ದಂತಹ ಎಲೆಯನ್ನ ತಗೊಂಡಿದ್ರು ನೀವು ಮರದ ಮನೆಯ ಎದುರುಗಡೆನೆ ಆ ಪಾಟಲ್ಲೇ ಈ ಮ ಈ ಒಂದು ಎಲೆಯನ್ನ ಹೂತ್ ಹಾಕ್ಬೋದು. ಆಮೇಲೆ ಡೈಲಿ ಡೈಲಿ ನೋಡುವಂತಿಲ್ಲ, ಹೂತ್ ಹಾಕಿದ್ದೆ ಅದೇನಾಯ್ತು ಹಾಗೆ. ಈ ರೀತಿಯಾಗಿ ಕೆಲವೊಬ್ಬರಿಗೆ ಇದನ್ನ ನಾನು ಕ್ಲೈಂಟ್ಸ್ಗೆ ಮಾಡಿಸಿದ್ದೀನಿ. ಕೇವಲ ಕೇವಲ ಇಪ್ಪತ್ತೊಂದು ದಿನಗಳಲ್ಲಿಯೇ ಕೆಲವೊಬ್ಬರಿಗೆ ವಿಶ್ವ ಪೂರ್ತಿಯಾಗಿದ್ದಿದೆ. ತುಂಬಾ ಟ್ರೈಡ್ ಅಂಡ್ ಟೆಸ್ಟೆಡ್ ರೆಮಿಡಿ, ಅದು ಸಕ್ಸಸ್ ಆದ್ಮೇಲೆ ನಿಮಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಅಮೃತ ಸಿದ್ಧಿ ಯೋಗದ ದಿನ ಯಾವುದಾದ್ರೂ ಮರದ ಕೆಳಗಡೆ ಬಿದ್ದಿರುವಂತಹ ಎಲೆಯನ್ನ, ಹಸಿರಾದ ಎಲೆಯನ್ನ ಒಂದು ಎರಡು ಎಲೆಯನ್ನ ತಗೊಳ್ಳಿ, ಮನೆಗೆ ಬನ್ನಿ. ಮನೆಗೆ ಬಂದ್ಬಿಟ್ಟು ಅದ್ರ ಮೇಲೆ ಯಾವುದಾದ್ರೂ ಬಣ್ಣದ ಸ್ಕೆಚ್ ಪೆನ್ನಿಂದ ನಿಮ್ಮ ವಿಶ್ ಬರೀರಿ, ಚಿಕ್ಕ ಚಿಕ್ಕದಾಗಿ. ಮದುವೆ ಸೆಟ್ ಆಗಿಲ್ಲ ಅಂದ್ರೆ ಮದುವೆ, ಸಾಲ ತೀರಿಲ್ಲ ಅಂದ್ರೆ ಹಣ ಬರಬೇಕು ಅಂದ್ರೆ ಹಣ, ಈ ರೀತಿ ಮಕ್ಕಳ ಎಜುಕೇಶನ್ ಅಂದ್ರೆ ಶಿಕ್ಷಣ, ಮಕ್ಕಳು ಮಾತು ಕೇಳ್ತಾ ಇಲ್ಲ ಅಂದ್ರೆ ಮಕ್ಕಳು ಮಾತು, ಈ ರೀತಿ ಚಿಕ್ಕ ಚಿಕ್ಕದಾಗಿ ಬರೆದ್ಬಿಟ್ಟು ಇನ್ನೂ ಸುಮಾರು ವಿಷಯಗಳನ್ನ ಬರ್ಕೊಳ್ಳಿ. ಒಂದಲ್ಲ ಎರಡು ಎಲೆ ಇರುತ್ತೆ, ಹಿಂದೆ ಮುಂದೆ ಬರೀರಿ. ಕೈಯಲ್ಲಿ ಹಿಡ್ಕೊಂಡು ಪೂರ್ವ ಉತ್ತರ ದಿಕ್ಕಿನ ಕಡೆಗೆ ಮುಖ ಮಾಡಿ ನಿಂತ್ಕೊಂಡು ಕೂತ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಯೂನಿವರ್ಸ್, ನಾನು ನಿನಗೆ ಶರಣಾಗಿದ್ದೀನಿ, ಭಗವಂತ ನಿನಗೆ ಶರಣಾಗಿದ್ದೀನಿ, ನನ್ನ ರಕ್ಷಣೆಯ ಭಾರ ಹೊಣೆ ನಿನ್ನದು, ನನ್ನ ಅಪೂರ್ಣವಾದಂಥ ಅರ್ಧಕ್ಕೆ ನಿಂತಂತ ವಿಷಯಗಳನ್ನ ಎಲೆ ಮೇಲೆ ಬರ್ದಿದ್ದೀನಿ, ನನಗೆ ಸಕ್ಸಸ್ ಆಗ್ಲಿ ಅಂತ ಹೇಳಿ ಇಪ್ಪತ್ನಾಲ್ಕು ಗಂಟೆ ಆ ಎಲೆಯನ್ನ ನಿಮ್ಮ ಪರ್ಸು, ವ್ಯಾನಿಟಿ ಬ್ಯಾಗು ಅಥವಾ ಮಲಗುವ ದಿಂಬಿನ ಕೆಳಗು ಇಪ್ಪತ್ನಾಲ್ಕು ಗಂಟೆ ಇಟ್ಕೊಳ್ಳಿ. ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ಯಾವ ಮರದ ಕೆಳಗಡೆಯಿಂದ ಆ ಎಲೆಯನ್ನ ತಂದಿರ್ತೀರಿ ಅದೇ ಮರದ ಕೆಳಗಡೆ ಹೋಗಿ ಮಣ್ಣನ್ನ ಸರಿಸಿ ಅಲ್ಲೇ ಹೂತ್ ಹಾಕಿ ತಿರುಗಿ ನೋಡದೆ ಬಂದ ಬಿಡಿ. ಮುಗಿ, ರೆಮಿಡಿ ಫಿನಿಶ್. ಇಷ್ಟೇ. ಇಪ್ಪತ್ತೊಂದು ದಿನದ ಒಳಗೆ, ಇಪ್ಪತ್ತೊಂದು ದಿನ ಕಳೆದ ಮೇಲೆ, ಕೆಲವೊಬ್ಬರಿಗೆ ಇಪ್ಪತ್ತೊಂದು ದಿನ ಆದ್ಮೇಲೆ ಬರ್ಬೋದು, ಕೆಲವೊಬ್ಬರಿಗೆ ಇಪ್ಪತ್ತೊಂದು ದಿನ ಒಳಗಡೆನೂ ಬರುತ್ತೆ. ತುಂಬಾ ಪವರ್ಫುಲ್ ರೆಮಿಡಿ ಇದು. ಅಮೃತ ಸಿದ್ಧಿ ಯೋಗ ಬರ್ತಾ ಇದೆ ಸೆಪ್ಟೆಂಬರ್ ಹದಿಮೂರು ಹದಿನಾಲ್ಕಕ್ಕೆ, ಬಂಗಾರದಂತ ದಿನ. ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ ವೀಕ್ಷಕರೇ. ಮಾಡಿ ನಿಮ್ಮ ಕುತೂಹಲಕಾರಿ ಕಮೆಂಟ್ ಅನ್ನ, ಗುರುಗಳೇ ಈ ಅಮೃತ ಸಿದ್ಧಿ ಯೋಗದ ದಿನ ನೀವೇನು ಈ ಹಸಿರು ಎಲೆ ಮೇಲೆ ವಿಶ್ ಬರೆದು ಮರದ ಕೆಳಗಡೆ ಹೂತ್ ಹಾಕೋದಕ್ಕೆ ಹೇಳಿದ್ರಿ, ಆ ರೆಮಿಡಿ ಮಾಡ್ಕೊಂಡೇ ನನಗೆ ಈ ಕೆಲಸ ಆಯ್ತು ಅದಾಯ್ತು, ಖಂಡಿತ ಖುಷಿಯಿಂದ ಮಾಡ್ತೀರಾ. ಒಂದು ರೂಪಾಯಿ ಖರ್ಚಿಲ್ಲದ ರೆಮಿಡಿ.
ಪ್ರಕೃತಿ, ಪ್ರಕೃತಿಯಲ್ಲಿರುವಂತಹ ಮರ, ಅದೇನು ನಿಮಗೆ ದುಡ್ಡು ಕೇಳಲ್ಲ. ನನ್ನ ನನ್ನಿಂದ ನೀನು ಎಲೆ ತಗೊಂಡು ಹೋಗ್ತಿದ್ಯಾ, ನನ್ಗೆ ಹತ್ತು ರೂಪಾಯಿ ಕೊಡು, ಇಪ್ಪತ್ತು ರೂಪಾಯಿ ಕೊಡು ಅಂತ ಕೇಳುತ್ತಾ ಇಲ್ಲ. ಉಚಿತವಾದಂಥ ರೆಮಿಡಿ. ಎರಡು ಎಲೆ ಮನೆಗೆ ತಗೊಂಬನ್ನಿ, ಸ್ಕೆಚ್ ಪೆನ್ನಿಂದ ಬರೀರಿ, ಮರದ ಕೆಳಗಡೆ ಹೂತಾಕಿ ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ಹೇಳಿದ್ದೀನಿ. ವಿಶ್ವ ಪರಿಪೂರ್ಣ ಮಾಡ್ಕೊಳ್ಳಿ, ನಿಮ್ಮ ಮುಖದ ಮೇಲೆ ಮಂದಹಾಸ ಬರಲಿ, ನಿಮ್ಮ ಎಲ್ಲಾ ಕೆಲಸಗಳು ಸಕ್ಸಸ್ ಆಗಲಿ, ಸಾಲ ತೀರ್ಲಿ, ಸಂತಾನ ಪ್ರಾಪ್ತಿಯಾಗ್ಲಿ, ವಾಹನ ತಗೊಳ್ಳಿ, ಮನೆ ಕಟ್ಟಿಸಿ, ಎಲ್ಲ ಖುಷಿ ಖುಷಿಯಾಗಿರಿ ಅಂತ ರೆಮಿಡಿ ಹೇಳಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ಪಕ್ಷಮಾಸ ನಡೀತಾ ಇದೆ, ಪಿತೃಪಕ್ಷ ನಡೀತಾ ಇದೆ. ನೀವೇನಾದ್ರೂ ತುಂಬಾ ಜೀವನದಲ್ಲಿ ಕಷ್ಟದಲ್ಲಿದ್ರೆ, ಸಾಲ ತೀರ್ತಾ ಇಲ್ಲ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಸೈಟ್ ಕೊಂಡ್ಕೊಳಕ್ ಆಗ್ತಾ ಇಲ್ಲ, ಮನೆ ಕಟ್ಟಕ್ ಆಗ್ತಾ ಇಲ್ಲ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀತಾ ಇಲ್ಲ ಅಂದ್ರೆ ಪಿತೃದೋಷ ಇರುತ್ತೆ. ಪಿತೃದೋಷ ಹೊಡೆದಾಕದಕ್ಕೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡ್ಕೊಂಡು ಮನೆಗೆ ತರಿಸಿ ಇಟ್ಟು ಪೂಜೆ ಮಾಡೋದಕ್ಕೆ ಶುರು ಮಾಡಿ, ಪ್ರಬಲ ಪಿತೃದೋಷ ಹೊರಟು ಹೋಗುತ್ತೆ. ಈ ಶ್ರೀಚಕ್ರ ಯಂತ್ರ ಅಧಿಕೃತವಾದಂತ ನಂಬರ್ ಅಲ್ಲಿ ಸಿಗ್ತಾ ಇದೆ. ಈ ನಂಬರ್ಗೆ ಈಗಲೇ ವಾಟ್ಸಪ್ ಮೆಸೇಜ್ ಮಾಡಿ, ಗುರುಗಳು ತೋರಿಸಿದಂತ ಶ್ರೀಚಕ್ರ ಯಂತ್ರ ಬೇಕು ನಮಗೂ ಕಳಿಸಿ ಅಂತ ಹೇಳಿ ಮುಂದಿನದನ್ನು ನಮ್ಮ ತಂಡ ನಿಮಗೆ ಸಹಾಯ ಸಹಕಾರ ಕೊಡುತ್ತೆ. ಮೂವತ್ತರಿಂದ ಐವತ್ತು ದಿವಸ ಆದ್ಮೇಲೆ ಮನೆಗೆ ಕಳಿಸುತ್ತೆ. ವೀಕ್ಷಕರೇ, ಮತ್ತೆ ಇದೇ ತರದ ಅದ್ಭುತ ರೆಮಿಡಿ ತಗೊಂಡ್ಬರ್ತೀನಿ. ಕಷ್ಟ ಬರ್ಲಿ ಬಿಡಿ, ನೋಡೋಣ. ಕಷ್ಟವನ್ನ ಸಾಸಿವೆ ಕಾಳಿನಷ್ಟು ನೋಡ್ಬೇಕು ವೀಕ್ಷಕರೇ. ಆಕಾಶವೇ ತಲೆ ಮೇಲೆ ಬಿದ್ದಿದೆ ಅಂತ ತಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ. ಏಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ ಆಗುತ್ತೆ. ಧೈರ್ಯದಿಂದ ಬದುಕೋಣ, ಬಾಳೋಣ. ಕಷ್ಟವನ್ನ ನಿಕೃಷ್ಟವಾಗಿ ನೋಡೋಣ, ಕಷ್ಟವನ್ನ ಸೋಲಿಸೋಣ. ಕಷ್ಟ ಸೋಲ್ಬೇಕು, ಮನುಷ್ಯರು ಗೆಲ್ಲಬೇಕು, ನಿಮಗೆ ಗೆಲುವಾಗ್ಬೇಕು, ಕಷ್ಟಕ್ಕಲ್ಲ. ಅಡಿಗೆ ಮನೆಯಲ್ಲೇ ಸರಳ ಸುಲಭ ವಸ್ತುಗಳು ಸಿಗುತ್ತೆ ವೀಕ್ಷಕರೇ. ಅಂಥದ್ದನ್ನ ಇಟ್ಕೊಂಡು ಜೀವನಕ್ಕೆ ಬರ್ಲಿ ಬಿಡಿ, ಬೆಟ್ಟದಂತ ಕಷ್ಟ ಬರ್ಲಿ, ಅವನ್ನ ಈ ನಾನು ಹೇಳುವಂತ ಉಚಿತ ರೆಮಿಡಿಯಿಂದ ಮಂಜಿನಂತೆ ಕರಗಿಸ್ಬೋದು. ಇಂತಹ ಈ ಅದ್ಭುತ ಕಾರ್ಯಕ್ರಮವನ್ನ ನಿಮ್ಮ ಬಳಿ ಇಟ್ಕೊಳ್ಳೋದು ಬೇಡ. ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ಲರ ಜೀವನದಲ್ಲಿ ಗೆಲುವಾಗ್ಲಿ, ಬೆಳಕು ಬರಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಈ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋವನ್ನ ಪ್ರಸಾರ ಪ್ರಚಾರ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡಿ ವೀಕ್ಷಕರೇ. ನಮಸ್ಕಾರ.